ಸರ್ಕಾರಕ್ಕೆ ಯಾವ್ದು ಬೆಟರ್ ಅನ್ಸುತ್ತೆ ಸರ್? TDR, cash?
ನೋಡಿಯಪ್ಪ, ಪಾಪ.
ಕಮರ್ಷಿಯಲ್.
ಸರ್ಕಾರದ ಬಿಡಿ, ಸರ್ಕಾರಕ್ಕೆ ಏನಾದರೂ ಒಂದೇ. ನಮಗೆ ಸರ್ಕಾರಕ್ಕೆ ಈಗ ಜಾಗ ಉಳಿದ್ರೆ ಆಕ್ಷನ್ ಹಾಕ್ತೀವಿ.
TDR ಕೊಡೋದೇ ಬೆಸ್ಟ್. TDR.
TDR ಅವರು ಪಾಪ ಅವ್ರಿಗೂ ಅನುಕೂಲ ಆಗ್ತದೆ. TDR ಏನು ಲಾಸ್ ಏನಾಗಲ್ಲ.
ಇಲ್ಲ, ಸರ್ಕಾರದ.
ಈ TDR ಏನು ಮಾಡ್ತಾ ಇದೀವಿ ಅಂದರೆ, ನಾವು ರೆವಿನ್ಯೂ ಜಾಗ ಇದ್ದರೂ ಕೂಡ ಅದನ್ನು ಕನ್ವರ್ಷನ್ ಲೆಕ್ಕ ಹಾಕೊಂಡು ಆ ಗೈಡೆನ್ಸ್ ವ್ಯಾಲ್ಯೂ ಮೇಲೆ ಅವ್ರಿಗೆ ಕೊಡ್ತಾ ಇದ್ದೀವಿ.
ಫರ್ದರ್
ತಿರ್ಗಾ ಅವನು TDR ಮಾರಿದ್ರೂ ಗೌರ್ಮೆಂಟ್ಗೆ 7% ಟ್ಯಾಕ್ಸ್ ಕಟ್ಟಲೇಬೇಕಲ್ಲ.
ಟ್ಯಾಕ್ಸ್ ಕಟ್ಟಿ.
ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕಾದ್ರೆ ಅವನು ಟ್ಯಾಕ್ಸು ಸಬ್ ರಿಜಿಸ್ಟರ್ ವ್ಯಾಲ್ಯೂ ಕಟ್ಟಲೇಬೇಕಾಗ್ತದೆ. ಅವನು ಮಾರಕ್ಕೆ ತೊಗೊಂಡವನು ಕಟ್ಟೋದು.
ತಗೊಂಡವನು ಅದನ್ನ ಮಾರಲೇಬೇಕಲ್ಲ, ಅವನೇನು ಕಟ್ಟಕ್ಕಾಗಲ್ಲ, ಅದನ್ನ ಮಾರಲೇಬೇಕಲ್ಲ TDR.
ಹಾಂ, ಮಾರಲೇಬೇಕು.
ಮಾರಿದ್ಮೇಲೆ 7% ಕಟ್ಟಲೇಬೇಕಂತ
ಹಾಂ, ಅದೇ ಅದೇ ಅದೇ.
ಅಲ್ಲ, ತಗೊಳ್ಳೋನು ಕಟ್ತಾನೆ.
ತಗೊಳ್ಳೋನು ಕಟ್ಟಬೇಕು high rise building.
High rise building ಯಾರೇ ಆಗಲಿ.
ಗೌರ್ಮೆಂಟ್ಗೆ ವಿನ್ ವಿನ್ ಆದಂಗೆ ಆಯ್ತಲ್ಲ ಸರ್.
ಸರ್, ಇದಕ್ಕೆ ಫರ್ದರ್ ಬಜೆಟ್ ಎಲೊಕೇಶನ್ ಬೇಕಾಗುತ್ತೆ ಸರ್. ಈಗ ಬಿಸ್ನೆಸ್ ಕಾರಿಡಾರ್ಗೆ ಫರ್ದರ್ ಬಜೆಟ್ ಎಲೊಕೇಶನ್ ಈ ಬಜೆಟಲ್ಲಿ
ಏನು ಅವಶ್ಯಕತೆ ಇಲ್ಲ. ನಾವು ಆಲೇ ಲೋನ್ ತೊಗೊಂಡಿದ್ದೀವಿ. 26,000 ಕೋಟಿ ರೂಪಾಯಿ ಹುಡ್ಕೋಯಿಂದ ಲೋನ್ ತೊಗೊಂಡಿದ್ದೀವಿ. ಬಹುಶಃ ಈಗ ಇವತ್ತು ನಾನು ಮೀಟಿಂಗಲ್ಲಿ ನೋಡಿದ್ರೆ ದುಡ್ಡು ಉಳಿಬೋದು ಅಂತ ಕಾಣ್ತದೆ. ಅಷ್ಟು ಲೋನ್ ಏನು ಅಷ್ಟೇನು ದುಡ್ಡು ಖರ್ಚಾಗಂಗೆ ಕಾಣೆ.
ಸರ್, ಪೆರಿಫೆರಲ್ ರಸ್ತೆದು ಸುಮಾರು ವರ್ಷಗಳೇ ಆಗೋದ್ವಲ್ಲ, ಈಗೇನಾದರೂ ನಿಮ್ಮ ಅವಧಿಯಲ್ಲಿ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀರಾ ಸರ್, ಈಗ ಮಾಡಬೇಕು
ಎಷ್ಟು ಉಳಿಬೋದು ಸರ್?
ನಾನು ಹೇಳ್ತೀನಪ್ಪ, ನಿನ್ನ ಹತ್ರಕ್ಕೆ ಓಟ್ ಕೇಳೋಕ್ಕಿಂತ ಮುಂಚಿತವಾಗಿ ಅದು ಮುಗಿಸ್ಬಿಟ್ಟು ಬರ್ತೀನಿ.
ಅಂತ?
ಪ್ರಾರಂಭ ಮಾಡಿ ಒಂದು ನಾಲ್ಕು ಗಾಡಿ ಓಡಾಡಂಗೆ ಮಾಡ್ಬಿಟ್ಟು ಬರ್ತೀನಿ.
ಸರ್, ಟನಲ್ ರೋಡ್ದು ಈಗ ನೀವು ಸೆಂಟ್ರಲ್ ಗೌರ್ಮೆಂಟಿಂದ ಫಂಡಿಂಗ್ಗೆ ಕೇಳಿದಿರಿ ಮತ್ತು ಬೆಂಗಳೂರಿಗೆ ಡೆವಲಪ್ಮೆಂಟ್ ಫಂಡಿಂಗ್ ಕೊಟ್ಟಿಲ್ಲ ಕೇಳಿದಿರಿ. ಅದು ಯಾವುದು ಆಯ್ತು, ಯಾವುದು ಫಂಡಿಂಗ್ ಸರಿ ಬಂದಿಲ್ಲ ಸೆಂಟ್ರಲ್ ಗೌರ್ಮೆಂಟ್. ಮಾಡಿ ಸರ್, ಗೌರ್ಮೆಂಟ್ ಮೇಲೆ ಬರ್ಡನ್ ಜಾಸ್ತಿ ಆಗ್ತದೆ ಸರ್.
ಅವ್ರು ಯಾವುದು ಕೊಟ್ಟಿಲ್ಲ, ಬೆಂಗಳೂರಿಗೇನು ಸಹಾಯ ಮಾಡಿಲ್ಲ.
ನಿಮಗೆ ಬರ್ಡನ್ ಜಾಸ್ತಿ ಆಗುತ್ತೆ ಸ್ಟೇಟ್ ಗೌರ್ಮೆಂಟ್ಗೆ ನಿಮ್ಮ ಪ್ರಾಜೆಕ್ಟ್ಗಳಿಗೆ.
ಅಲ್ಲ ಅಲ್ಲ, ಟನಲೆಲ್ಲ ಅಕ್ಸೆಪ್ಟ್ ಆಗಿದೆ. ಅಲ್ಲ, ನಾವು ಬಿಲ್ಡ್ ಆಪ್ರೇಟ್ ಟ್ರಾನ್ಸ್ಪೋರ್ಟ್ ನಾವು ಬರೀ 40% ಕೊಡೋದಷ್ಟೇ. ನಾವು ಬೇರೆ ಬೇರೆ ಸ್ಟೇಟ್ದೆಲ್ಲ ನಾವೆಲ್ಲ ತೆಗೆದು ನೋಡಿದ್ದೀವಿ, ಬಾಂಬೆದು ಬೇರೆ ಬೇರೆ ಸ್ಟೇಟ್ದೆಲ್ಲ. ನಾವು BOT ಮೇಲೆ ಮಾಡ್ತಾ ಇರೋದ್ರಿಂದ ಅವರೇ ರಿಸ್ಕ್ ತೊಗೋತಾರೆ.
ಸರ್, ಮೆಟ್ರೋ ದರ ಏರಿಕೆ ಬಗ್ಗೆ ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ.
ಇಲ್ಲ, ನಾ ಇನ್ನೂ ಮಾತಾಡಿಲ್ಲ.
₹5 ಏರಿಕೆ ಆಗಿದೆ.
ನನಗೆ ಯಾವ ಫೈಲು ಬಂದಿಲ್ಲ. ನನಗೆ ಯಾವ ಫೈಲು ಬಂದಿಲ್ಲ. ಅವ್ರದ್ದೇ ಒಂದು ಟೀಮ್ ಇದೆ, ಸೆಂಟ್ರಲ್ ಗೌರ್ಮೆಂಟು ಮತ್ತು ಅವರೆಲ್ಲ ಸೇರಿ ಒಂದು ಟೀಮ್ ಇದೆ.
ಸೆಕ್ರೆಟರಿ ಚೇರ್ಮನ್.
ಅವರು ಸೆಕ್ರೆಟ್ರಿ ಚೇರ್ಮನ್ ಇದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ಸೆಕ್ರೆಟ್ರಿ. ಅವರು ತೀರ್ಮಾನ ಮಾಡಿದ್ದಾರೆ. ನನ್ನ ಗಮನಕ್ಕೆ ಬಂದಿಲ್ಲ. ನಾನು ಟಿವಿಲಿ ನೋಡಿದೆ.
ಮತ್ತೆ ನಿಮ್ಮ ರಾಜ್ಯ ಸರ್ಕಾರದ ಮೇಲೆ ವಾಗ್ದಾಳಿ ನಡೆಸ್ತಾರೆ ಬಿಜೆಪಿ ಅವರು.
ಅವ್ರು ಮಾಡ್ತಾರೆ, ಅವರು ಅವ್ರ ಮೇಲೆ ಮಾಡೋಕ್ಕೈತಿತ್ತ?
ನೀವೇ ಜಾಸ್ತಿ ಮಾಡ್ತಾ ಇದ್ದೀರಾ.
ಅವ್ರ ಚೇರ್ಮನ್ಗೆ ಅವ್ರು ಹೇಳಬೇಕು, ಅವ್ರ ಚೇರ್ಮನ್ನು ಅವ್ರ ಮಿನಿಸ್ಟ್ರಿಗೆ ಅವ್ರು ಹೇಳಬೇಕು.
ಕಳೆದ ಬಾರಿನೂ ಹಿಂಗೆ ಆಗಿತ್ತು ಸರ್.
ಸರ್, ರಾಜ್ಯ ಸರ್ಕಾರ.
ಕಳೆದ ಬಾರಿ ಕೂಡ ರಾಜ್ಯ ಸರ್ಕಾರದವರು ಕೇಂದ್ರ ಸರ್ಕಾರ ಹೇಳಿದ್ರು, ಅವರು ಹೀಗೆ ಸ್ಪಷ್ಟತೆ ಸಿಗಲಿಲ್ಲ ಸರ್, ಇವತ್ತಿನವರೆಗೂ ಸಿಗಲಿಲ್ಲ.
ಒಂದು ಸ್ಪಷ್ಟತೆ ಸಿಗ್ಲೇ ಇಲ್ಲ ಸರ್. ರಾಜ್ಯ ಸರ್ಕಾರ ಜಾಸ್ತಿ ರಾಜ್ಯ ಮಾಡುತ್ತೋ ಸೆಂಟ್ರಲ್ ಅವ್ರು ಮಾಡ್ತಾರೋ ಇಲ್ಲ ಇಬ್ರು ಸೇರ್ ಮಾಡ್ತಾರೋ.
ಬೇರೆ ನಾನು ಹೇಳ್ತಾ ಇದ್ದೀನಿ ಕೇಳಿ, ನಮ್ಮವರೆಗೂ ಬರೋದಿಲ್ಲ. ಅದಕ್ಕೊಂದು ಆಟೋಮೆಟಿಕ್ ಒಂದು ಕಂಪ್ನಿ ಇದೆ, ಇದಿದೆ, ಲೆಕ್ಕಾಚಾರ ಇದೆ.
ಸಮಿತಿ ಸರ್.
ಅವರು ಸೆಂಟ್ರಲ್ ಗೌರ್ಮೆಂಟ್ ಅವರೇ ಅದಕ್ಕೆ ಚೇರ್ಮನ್ನು.
ಸರ್, ಇದು ಸ್ಟೇಟ್ ಅವರು ಇರ್ತಾರಲ್ಲ ಸರ್, ನಾಲ್ಕು ಜನ ಸ್ಟೇಟ್ ಅವರು ಇರ್ತಾರೆ ಅದರಲ್ಲಿ ಅಭಿಪ್ರಾಯವನ್ನು ಹೇಳೋಕ್ಕೆ ಬೋರ್ಡಲ್ಲಿ.
ಡಿಸಿಷನ್ ಎಲ್ಲ ತೆಗೆದುಕೊಳ್ಳೋರು ಅವರೇ.